ನನಗೆ ಯಾಕೋ ಹೊಟ್ಟೆ ಹಸಿತಾ ಇರುವ ಹಾಗೆ ಇದೆ. ಇವಾಗ ಊಟ ಮಾಡದಿದ್ರೆ ನಿದ್ರೆ ಬರೋದಿಲ್ಲ. ನನ್ ಸೊಸೆ ಬದ್ನೆಕಾಯಿ ಸಾರ್ನ ಚೆನ್ನಾಗಿ ಮಾಡಿದಾಳೆ. ಹೀಗೆ ಆಲೋಚನೆ ಮಾಡ್ಕೊಂಡು ಅರ್ಧ ರಾತ್ರಿಯಲ್ಲಿ ಯಾರಿಗೂ ಗೊತ್ತಾಗದ ಹಾಗೆ ಯಶೋಧ ಅಡುಗೆ ಮನೆಯೊಳಗೆ ಬಂದು ಊಟವನ್ನು ಹುಡುಕಾಡ್ತಾ ಇದ್ಲು. ತುಂಬಾ ಆಸೆಯಿಂದ ಪಾತ್ರೆಯನ್ನು ತೆರೆದು ನೋಡಿದಾಗ ಅದ್ರಲ್ಲಿ ಅಡುಗೆ ಯಾವುದೂ ಇರ್ಲೇ ಇಲ್ಲ. ಇದೇನಪ್ಪ, ನಿನ್ನೆ ರಾತ್ರಿ ಮಲಗುವಾಗ ನೋಡ್ದೆ ಊಟ ಇತ್ತು, ಆದ್ರೆ ಇವಾಗ ಊಟನೇ ಇಲ್ವಲ್ಲ, ಏನಾಯ್ತು ಊಟ? ನನ್ನ ಸೊಸೆ ನಾನ್ ತಿಂತೀನಿ ಅಂತ ಎಲ್ಲಾದ್ರೂ ತೆಗ್ದಿಟ್ಟಿರ್ಬೋದು. ಹೀಗೆ ಆಲೋಚನೆ ಮಾಡ್ಕೊಂಡು ಅಡುಗೆ ಮನೆಯೆಲ್ಲ ಹುಡ್ಕಾಡ್ತಿದ್ಲು. ಆದ್ರೆ ಎಲ್ಲೂ ಕೂಡ ಒಂದು ತುತ್ತು ಅನ್ನ ಸಾರು ಕೂಡ ಅವಳಿಗೆ ಸಿಗ್ಲೇ ಇಲ್ಲ. ಅರೆ, ಏನಿದು, ಎಲ್ಲೂ ಏನೂ ಕಾಣ್ತಾ ಇಲ್ಲ, ಆದ್ರೆ ನನ್ನ ಮೂಗಿಗೆ ವಾಸನೆ ಬರ್ತಿದೆ ಅಲ್ವಾ? ನನ್ನ ಸೊಸೆ ನನ್ಗೆ ಮೋಸ ಮಾಡಿದ್ರೂ ನನ್ನ ಮೂಗು ಮಾತ್ರ ನನಗೆ ಮೋಸ ಮಾಡಲ್ಲ. ಹೀಗೆ ಆಲೋಚನೆ ಮಾಡುತ್ತಾ ವಾಸನೆಯನ್ನು ಹಿಂಬಾಲಿಸುತ್ತಾ ಅದರ ಹಿಂದೆನೇ ಹೋಗಿ ಯಶೋಧ ನೋಡಿದ್ಲು. ಹೀಗೆ ವಾಸನೆ ಎಲ್ಲಿಂದ ಬರ್ತಾ ಇದೆ ಅಂತ ನೋಡ್ತಾ ಹೋದಂಗೆ ಅವಳ ಬೆಡ್ಡಿನ ಕೆಳಗೇನೆ ಪಾತ್ರೆಯಲ್ಲಿ ಸುಜಾತ ಅನ್ನ ಮತ್ತು ಸಾರನ್ನು ಅವಿಸಿ ಇಟ್ಟಿದ್ಲು. ಅಮ್ಮ, ನನ್ ಸೊಸೆ ಕಳ್ಳನಾನೇ ಕಾವಲಿಗೆ ಬಿಟ್ರೆ ಕಳ್ಳತನ ಆಗಲ್ಲ ಅಂತ ಯೋಚನೆ ಮಾಡಿದೀಯಾ? ನನ್ ಬಗ್ಗೆ ನಿನಗೆ ಸರಿಯಾಗಿ ಗೊತ್ತಿಲ್ಲ. ಹೀಗೆ ಆಲೋಚನೆ ಮಾಡ್ಕೊಂಡು ಅಡುಗೆ ಮಾಡಿಟ್ಟ ಪಾತ್ರೆಯನ್ನೆಲ್ಲ ತೆಗೆದುಕೊಂಡು ಅಡುಗೆ ಮನೆಯೊಳಗೆ ಕೂತು ತಿನ್ನಲು ಆರಂಭಿಸಿದ್ಲು. ಆಗ ಅವಳಿಗೆ ತಿಳಿಯದೆ ಯಾರೋ ಲೈಟನ್ನು ಆನ್ ಮಾಡಿದ್ರು. ಅದನ್ನು ನೋಡಿದ ಯಶೋಧ ತುಂಬಾ ಭಯದಿಂದ ಎದ್ದು ನೋಡಿದಾಗ, ಏನೇ ನಿಂಗೆ ಎಷ್ಟು ಸಲ ಹೇಳೋದು ಹೀಗೆ ಅರ್ಧ ರಾತ್ರಿಯಲ್ಲಿ ತಿನ್ಬಾರ್ದು ಅಂತ? ನಿನ್ಗೆ ಯಾವಾಗ ಹಸಿವಾಗುತ್ತೆ ಆವಾಗ ತಿನ್ನದ? ಹೀಗೆ ತಿಂದ್ರೆ ಆರೋಗ್ಯ ಸರಿ ಇರೋದಿಲ್ಲ. ಅದೆಲ್ಲ ನನ್ಗೆ ಗೊತ್ತು ರೀ, ಹಸಿವಾದಾಗ ತಿನ್ಲೇಬೇಕು. ಎಂತಹ ಬಕ್ಕಸುರಿ ಕಣೆ ನೀನು. ಹೀಗೆ ರಾಮು ತನ್ನ ಹೆಂಡತಿಯಾದ ಯಶೋಧನ ಬೈತಾ ಇದ್ದಾಗ ಅವನ ಸೊಸೆಯಾದ ಸುಜಾತ ಹೊರಗಡೆ ಹೋಗಿ ವಾಂತಿ ಮಾಡ್ತಾ ಇದ್ಲು. ಆ ಶಬ್ದ ಕೇಳಿ ಮಗನಾದ ವಾಸು ಅಲ್ಲಿಗೆ ಬಂದ. ಸುಜಾತ, ಏನಾಯ್ತು? ರಾತ್ರಿ ತಿಂದ ಅಡಿಗೆ ನಿನ್ಗೆ ಸರಿಯಾಗಿಲ್ವಾ ಏನು? ಬಾ, ಡಾಕ್ಟರ್ ಹತ್ರ ಹೋಗೋಣ. ಹೀಗೆ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇದ್ದಾಗ ಅಲ್ಲಿ ಅತ್ತೆಯಾದ ಯಶೋಧ ಬಂದು ಸುಜಾತನ ಕೈಯನ್ನು ಹಿಡಿದು ನೋಡಿದ್ಲು. ಆಗ ಯಶೋಧ ನಗ್ತಾ ಇದ್ಲು, ಸುಜಾತ ಕೂಡ ನಗ್ತಾ ಇದ್ಲು. ಅದನ್ನು ನೋಡಿದ ಏನು ಅತ್ತೆ ಸೊಸೆ ಇಬ್ರು ನಗ್ತಾ ಇದ್ದೀರಾ? ಇದು ನಗು ಅಲ್ಲ ಕಣೋ, ಸಂತೋಷ. ನಾನು ಅಜ್ಜಿ ಆಗ್ತಿದ್ದೀನಿ, ನಿಮ್ ತಂದೆ ತಾತ ಆಗ್ತಿದ್ದಾರೆ, ನೀನು ತಂದೆ ಆಗ್ತಿದ್ದೀಯಾ. ಹಾಗೆ ಹೇಳಿದಾಗ ವಾಸುವಿಗೆ ತುಂಬಾನೇ ಸಂತೋಷವಾಯಿತು.
ಮರುದಿನ ಸುಜಾತ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ದಾಗ ಅವಳನ್ನು ನೋಡಿದ ಯಶೋಧ, ಅಮ್ಮ ಬಾಮ್ಮ, ನೀನ್ ಸ್ವಲ್ಪೊತ್ತು ಕೂತು ರೆಸ್ಟ್ ಮಾಡು, ನಾನ್ ಅಡಿಗೆ ಮಾಡ್ತೀನಿ. ಅಯ್ಯೋ ಬೇಡ ಅತ್ತೆ, ನಾನೇ ಅಡಿಗೆ ಮಾಡ್ತೀನಿ. ಅಯ್ಯೋ ಹಾಗೆ ಅಲ್ಲಮ್ಮ, ಈ ಸಮಯದಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ಬೇಕು, ನೀನೋಗಿ ಕೂತ್ಕೋ. ಹಾಗೆ ಹೇಳಿದಾಗ ಸುಜಾತ ಏನು ಮಾತನಾಡದೆ ಹಾಲಿಗೆ ಹೋಗಿ ಕೂತು ಟಿವಿಯನ್ನು ನೋಡ್ತಾ ಇದ್ಲು. ಸುಜಾತ ಅಡುಗೆ ಮಾಡ್ತಿದ್ಲು. ಈ ಹಪ್ಪಳ ಬೆಂದಿದೆಯಾ ಇಲ್ವಾ? ಹೀಗೆ ಸುಜಾತ ಹಪ್ಪಳ ಬೆಂದಿದ್ಯಾ ಅಂತ ರುಚಿ ನೋಡಕ್ಕೆ ಹೋಗಿ ಅಲ್ಲಿ ಇದ್ದ ಎಲ್ಲ ಹಪ್ಪಳವನ್ನು ಖಾಲಿ ಮಾಡಿದ್ಲು. ಅದು ಮಾತ್ರ ಅಲ್ಲದೆ ಅಲ್ಲೇ ನಿಂತ್ಕೊಂಡು ಅವಳು ಮಾಡಿದ ಅಡುಗೆಯನ್ನು ನಿಧಾನವಾಗಿ ತಿಂದು ತಿಂದು ಎಲ್ಲವನ್ನೂ ಖಾಲಿ ಮಾಡಿದ್ಲು. ಈ ಕಡೆ ಸುಜಾತ, ಏನು ಇಷ್ಟೊತ್ತಾದ್ರೂ ಅತ್ತೆ ಬರ್ಲಿಲ್ವಲ್ಲ, ಏನಾಯ್ತು? ಅಡುಗೆ ಮಾಡ್ತಿದ್ದ ಅತ್ತೆಗೆ ಏನಾದ್ರೂ ಆಗಿ ಅಲ್ಲೇ ಬಿದ್ಬಿಟ್ರಾ? ಹೀಗೆ ಆಲೋಚನೆ ಮಾಡ್ಕೊಂಡು ಅಡುಗೆ ಮನೆಯೊಳಗೆ ಹೋಗಿ ನೋಡಿದಾಗ ಯಶೋಧ ಅವಳು ಮಾಡಿದ ಅಡುಗೆಯನ್ನು ನಿಧಾನವಾಗಿ ತಿಂದು ತಿಂದು ಖಾಲಿ ಮಾಡಿದ್ಲು. ಅತ್ತೆ, ಏನಿದು? ನೀವು ತಿಂತೀರಾ ಸರಿ, ಅದಕ್ಕೆ ಅಂತ ನೀವು ಮಾಡಿದ ಅಡಿಗೆನ ನೀವೇ ತಿಂದು ಖಾಲಿ ಮಾಡೋದಾ? ಅಯ್ಯೋ ಅದಲ್ಲಮ್ಮ, ಬೆಂದಿದ್ಯಾ ಅಂತ ಸ್ವಲ್ಪ ತಿನ್ನಕ್ಕೋದೆ, ಹೀಗೆ ತಿಂತ ತಿಂತ ನಾನೇ ಎಲ್ಲ ಅಡಿಗೆನ ಖಾಲಿ ಮಾಡ್ಬಿಟ್ಟಿದ್ದೀನಿ. ಅತ್ತೆ, ನೀವು ರುಚಿ ನೋಡಿದಾಗನೇ ನಿಮ್ಗೆ ಗೊತ್ತಾಗಿರ್ಬೇಕು ಅಡುಗೆ ಎಲ್ಲ ಚೆನ್ನಾಗಿ ಆಗಿದೆ ಅಂತ. ನನಗೆ ತುಂಬಾ ಹಸಿವಾಗ್ತಿದೆ. ಅಯ್ಯೋ ಇರಮ್ಮ ಸೊಸೆ, ಅರ್ಧ ಗಂಟೆಯಲ್ಲಿ ಅಡಿಗೆ ಮಾಡ್ಬಿಡ್ತೀನಿ. ಅಯ್ಯೋ ಅದೆಲ್ಲ ಏನು ಬೇಡ ಅತ್ತೆ, ಈ ಕಡೆ ಬನ್ನಿ, ನಾನೇ ಅಡಿಗೆ ಮಾಡ್ತೀನಿ. ಅದಲ್ಲಮ್ಮ, ನಾನೇ ಮಾಡ್ತೀನಿ ಅತ್ತೆ, ನಾನ್ ಮಾಡ್ಕೋತೀನಿ. ಹಾಗೆ ಹೇಳಿ ಸುಜಾತ ಅಡುಗೆ ಮಾಡ್ತಿದ್ಲು. ಹೀಗೆ ಪ್ರತಿದಿನ ಗರ್ಭಿಣಿಯಾಗಿರುವ ಸೊಸೆಗೆ ಮಾಡಿದ ಅಡುಗೆಯನ್ನು ಯಶೋಧನೇ ಖಾಲಿ ಮಾಡ್ತಿದ್ಲು. ಆ ನಂತರ ಒಂದು ದಿನ ಸುಜಾತ ಗರ್ಭಿಣಿ ಅಂತ ಅವಳ ತಂದೆ ಅವಳಿಗೋಸ್ಕರ ತಿಂಡಿ ತಿನಿಸುಗಳು, ಹಣ್ಣುಗಳನ್ನು ಮಾಡಿ ತಗೊಬಂದು ಕೊಟ್ಟಿದ್ರು. ಅದನ್ನು ನೋಡಿದ ಯಶೋಧ, ಹಬ್ಬಾ ಎಷ್ಟು ಹಣ್ಣುಗಳು, ಎಷ್ಟು ತಿಂಡಿಗಳು, ಇದನ್ನ ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರುತ್ತೆ, ಹೀಗೆ ಆಲೋಚನೆ ಮಾಡಿದ್ಲು. ಸುಜಾತ, ಇದೆಲ್ಲ ನಿಮ್ಮ ತಂದೆ ನಿನ್ಗೋಸ್ಕರ ಮಾಡಿ ತಂದಿರೋದು. ಇದ್ನ ನಮ್ಮ ಅಮ್ಮನ ಕಣ್ಣಿಗೆ ಬೀಳದ ಹಾಗೆ ನೀನೇ ನೋಡ್ಕೋಬೇಕು, ಅವರಿಗೆ ಹೇಳ್ಬೇಕು. ಏನ್ರಿ ಹಾಗೆ ಹೇಳ್ತಾ ಇದ್ದೀರಾ? ಅವ್ರು ತಿಂತಾರೆ ಅಂತ ಅವ್ರಿಗೆ ತಿನ್ಬೇಡಿ ಅಂತ ನಾನು ಹೇಳಕ್ಕಾಗುತ್ತಾ? ಪರವಾಗಿಲ್ಲ ಬಿಡ್ರಿ, ಸ್ವಲ್ಪ ತಿನ್ಲಿ, ಏನಾಗುತ್ತೆ? ಸರಿ ಬಿಡು, ನಿನ್ನಿಂದ ಹೇಳಕ್ಕಾಗಲ್ಲ, ನಾನೇ ಹೇಳ್ಕೊತೀನಿ. ಹೀಗೆ ವಾಸು ತನ್ನ ತಾಯಿಯ ಬಳಿಗೆ ಬಂದು, ಅಮ್ಮ, ಸುಜಾತ ಗರ್ಭಿಣಿಯಾಗಿದ್ದಾಳೆ, ಅವಳು ತುಂಬಾ ವೀಕ್ ಆಗಿದ್ದಾಳೆ. ಅವಳ ತಂದೆ ಅವಳಿಗೋಸ್ಕರ ವಿಧ ವಿಧವಾದ ತಿಂಡಿ ತಿನಿಸುಗಳನ್ನು ತಂದಿದ್ದಾರೆ. ಅದ್ನ ನೀನ್ ತಿನ್ಬೇಡ, ಅವಳಿಗೆ ತಿನ್ನಕ್ಕೆ ಬಿಡು. ಅದೇನೋ ನನ್ನ ನೋಡಿ ಹಾಗೆ ಅನ್ಕೊಂಡಿದ್ದೀಯ ನೀನು? ಅವಳ ಹೊಟ್ಟೆಲಿರೋದು ನನ್ ಮೊಮ್ಮಗು ಕಣೋ, ನನಗ್ ಗೊತ್ತಿಲ್ವಾ ನನ್ ಸೊಸೆನ ಹೇಗೆ ನೋಡ್ಕೋಬೇಕು ಅಂತ?
ಹಾಗೆ ಹೇಳಿದ್ಲು ಯಶೋಧ. ಹೀಗೆ ಆ ದಿನ ಇಡೀ ಏನೂ ಕೂಡ ತಿನ್ನದೆ ಅವಳನ್ನು ಅವಳೇ ಕಂಟ್ರೋಲ್ ಮಾಡ್ಕೊಳ್ತಾ ಇದ್ಲು. ಅದನ್ನು ನೋಡಿದ ಸುಜಾತ ನಗುತ್ತಾ, ಅತ್ತೆ ಬನ್ನಿ ಅತ್ತೆ, ಒಂದು ಹಣ್ಣು ತಿನ್ನಿ. ಹೀಗೆ ತನ್ನ ಅತ್ತೆಯಾದ ಯಶೋಧನ ಕರಿತಾ ಇದ್ಲು. ಯಶೋಧನಿಗೆ ಹಣ್ಣು ತಿನ್ಬೇಕು ಅಂತ ಅನ್ಸ್ತು, ಆದ್ರೂ ಸುಮ್ಮನಿದ್ಲು. ಅಯ್ಯೋ ಸೊಸೆ, ಅದ್ನೆಲ್ಲ ನಿಮ್ ತಂದೆ ನಿನಗೋಸ್ಕರ ತಂದಿರೋದು. ಅದ್ ಮಾತ್ರ ಅಲ್ಲ, ಈ ಸಮಯದಲ್ಲಿ ನೀನು ಚೆನ್ನಾಗಿ ತಿನ್ಬೇಕು, ನೀನೇ ತಿನ್ನಮ್ಮ. ಹೀಗೆ ಯಶೋಧ ಹೇಳಿದಾಗ ಅತ್ತೆಯ ಕಷ್ಟವನ್ನು ಅರ್ಥ ಮಾಡಿಕೊಂಡ ಸೊಸೆ, ಅಯ್ಯೋ ಅತ್ತೆ, ಇದೆಲ್ಲ ನಾನೊಬ್ಳೆ ತಿನ್ನಕ್ಕಾಗುತ್ತಾ? ಏನತ್ತೆ ಮಾತಾಡ್ತೀರಾ? ಬನ್ನಿ ಅತ್ತೆ, ನೀವು ಕೂಡ ಸ್ವಲ್ಪ ತಿನ್ನಿ, ಸ್ವಲ್ಪ ಆದ್ರೂ ತಿನ್ನಿ ಬನ್ನಿ ಅತ್ತೆ. ಹೀಗೆ ಮತ್ತೆ ಕರೆದಾಗ ಮನಸ್ಸಲ್ಲಿ ತುಂಬಾನೇ ಸಂತೋಷ ಪಟ್ಕೊಂಡು ಯಶೋಧ ಅವಳ ಬಳಿ ಬಂದು ಮಾತಾಡ್ಕೊಂಡೇ ತಿನ್ನಲು ಆರಂಭಿಸಿದ್ಲು. ಹೌದಮ್ಮ, ಇವಾಗ ಹೇಗಿದೆ? ಹೊಟ್ಟೆ ನೋವೇನಾದ್ರೂ ಇದೆಯಾ? ಹೀಗೆ ಮಾತಾಡ್ಕೊಂಡು ಯಶೋಧ ತಿಂತಾನೇ ಇದ್ಲು. ಅದನ್ನು ನೋಡಿದ ಸುಜಾತ ಏನು ಮಾತನಾಡದೆ ಅವಳ ಪಾಡಿಗೆ ಮಾತಾಡ್ತಿದ್ಲು. ಯಶೋಧ ಅಲ್ಲಿದ್ದ ಹಣ್ಣುಗಳು ಮಾತ್ರ ಅಲ್ಲ, ತಿಂಡಿಗಳನ್ನು ತಿಂದು ಖಾಲಿ ಮಾಡಿದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಸೊಸೆಯಾದ ಸುಜಾತನಿಗೆ ತಲೆ ಸುತ್ತಿ ಕೆಳಗೆ ಬಿದ್ಬಿಟ್ಲು. ಅದನ್ನು ನೋಡಿದ ಅತ್ತೆ ಅವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ಅಯ್ಯೋ, ನನ್ ಸೊಸೆಗೆ ಏನಾಯ್ತೋ ಏನೋ. ಹೀಗೆ ಆಲೋಚನೆ ಮಾಡ್ತಾ ಇದ್ದಾಗ ಯಶೋಧನಿಗೆ ಕೂಡ ಹೊಟ್ಟೆ ನೋವು ಆರಂಭವಾಯಿತು. ವಾಸು, ನನಗೆ ಕೂಡ ಏನೋ ಆಗ್ತಿದೆ ಕಣೋ. ಹಾಗೆ ಹೇಳಿದಾಗ ವಾಸು ಅವಳ ತಾಯಿಯನ್ನು ಕೂಡ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ದ. ಆ ನಂತರ ಡಾಕ್ಟರ್ ಬಂದು ಇಬ್ಬರನ್ನು ಚೆಕ್ ಮಾಡಿದ್ರು. ನೀವಿಬ್ರು ತುಂಬಾ ಚಿಂತೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನೀನು ನಿಮ್ಮ ಅತ್ತೆ ರೀತಿ ತುಂಬಾ ಚೆನ್ನಾಗಿ ಊಟ ಮಾಡ್ಬೇಕು. ನೀವು ನಿಮ್ಮ ಸೊಸೆಯ ಹಾಗೆ ತುಂಬಾ ಕಡಿಮೆ ಊಟ ಮಾಡ್ಬೇಕು. ಇದರ ಅರ್ಥ ಏನು ಅಂದ್ರೆ, ನೀವು ಜಾಸ್ತಿ ತಿಂದ ಕಾರಣ ಹೀಗೆ ವಾಮಿಟ್ ಮಾಡ್ತಿದ್ದೀರಾ. ನಿಮ್ಮ ಸೊಸೆ ಏನು ತಿನ್ನದಿರುವ ಕಾರಣ ಈ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗೆ ಹೇಳಿದಾಗ ಯಶೋಧ, ಅರ್ಥ ಆಯ್ತು ಡಾಕ್ಟರ್, ಇಂದಿನಿಂದ ನನ್ನ ಸೊಸೆ ತುಂಬಾ ಚೆನ್ನಾಗಿ ಊಟ ಮಾಡ್ಬೇಕು. ಇಂದಿನಿಂದ ಆ ಜವಾಬ್ದಾರಿನ ನನಗ್ ಕೊಡಿ, ನಾನ್ ನೋಡ್ಕೋತೀನಿ. ಅತಿಯಾದ ಊಟದಿಂದ ಅನಾರೋಗ್ಯ ಹಾಳಾದ ಕಾರಣ ಅಂದಿನಿಂದ ಯಶೋಧ ಕಡಿಮೆ ಊಟ ಮಾಡಲು ಆರಂಭಿಸಿದ್ಲು. ಕಡಿಮೆ ಊಟ ಮಾಡಿದ್ರೆ ತನ್ನ ಹೊಟ್ಟೆಯಲ್ಲಿರುವ ಮಗು ಆರೋಗ್ಯವಾಗಿರೋದಿಲ್ಲ ಅಂತ ಸುಜಾತ ಅಂದಿನಿಂದ ತುಂಬಾನೇ ಊಟ ಮಾಡಲು ಆರಂಭಿಸಿದ್ಲು. ದೊಡ್ಡ ಕುಟುಂಬದಿಂದ ರಾಮಯ್ಯನ ಮನೆ ತುಂಬಾ ಸಂತೋಷದಲ್ಲಿತ್ತು. ಎಲ್ಲರೂ ಕೂತ್ಕೊಂಡು ಸೌಮ್ಯ ಮದುವೆ ಬಗ್ಗೆ ಮಾತಾಡ್ತಾ ಇದ್ರು. ಸೌಮ್ಯ ನಾಚಿಕೆ ಪಡ್ತಾ ಇದ್ಲು. ಈ ದೊಡ್ಡ ಕುಟುಂಬದಲ್ಲಿ ಹುಟ್ಟಿರುವ ಹುಡುಗಿ ಇನ್ನೊಂದು ದೊಡ್ಡ ಕುಟುಂಬಕ್ಕೆ ಸೊಸೆಯಾಗಿ ಹೋಗ್ತಾ ಇದ್ದಾಳೆ ಅಂದ್ರೆ ನನ್ನಿಂದ ನಂಬಕ್ಕಾಗ್ತಾ ಇಲ್ಲ ಅತ್ತೆ. ನನಗೂ ಕೂಡ ನಂಬಕ್ಕಾಗ್ತಾ ಇಲ್ಲಮ್ಮ. ಇಷ್ಟು ದಿನ ನಮ್ಮನೆಯಲ್ಲಿ ಆಟ ಆಡ್ಕೊಂಡು ಕಾಲೇಜ್ಗೆ ಹೋಗ್ತಾ ಇದ್ದ ಹುಡುಗಿ ಇವಾಗ ಇನ್ನೊಂದ್ ಮನೆಗೆ ಮದುವೆಯಾಗಿ ಹೋಗ್ತಾಳೆ ಅಂದ್ರೆ ನಂಬಕ್ಕಾಗ್ತಿಲ್ಲ. ಒಂದು ಕಡೆ ನನ್ ಮಗಳು ಮದ್ವೆಯಾಗಿ ಇನ್ನೊಂದ್ ಮನೆಗೆ ಹೋಗ್ತಾಳೆ ಅಂತ ಸಂತೋಷ, ಇನ್ನೊಂದ್ ಕಡೆ ಅವಳು ನಮ್ನ ಬಿಟ್ಟು ಹೋಗ್ತಾಳೆ ಅಂತ ದುಃಖ.
ಹಾಗೆ ಹೇಳಿ ಕಣ್ಣೀರು ಹಾಕ್ತಾ ಇದ್ಲು. ಹೀಗೆ ಸೌಮ್ಯಳ ಕಣ್ಣಲ್ಲಿ ಕೂಡ ಕಣ್ಣೀರು ಹಾಕ್ತಾ ಇದ್ಲು. ಹೀಗೆ ಎಲ್ಲರೂ ಸ್ವಲ್ಪ ಹೊತ್ತು ಮೌನವಾಗಿ ಕೂತಿದ್ರು. ಎಲ್ಲರ ಮುಖದಲ್ಲಿ ಅವರ ಮುದ್ದಿನ ಮಗಳು ಇನ್ನೊಂದು ಮನೆಗೆ ಮದುವೆಯಾಗಿ ಹೋಗ್ತಾಳೆ ಎನ್ನುವ ದುಃಖ ಕಾಡ್ತಾ ಇತ್ತು. ಹೆಣ್ಮಕ್ಳ ಜೀವನ ಎನ್ನುವುದು ಹೀಗೆ ತಾನೆ ಸೀತಾ. ಈ ಮನೆಗೆ ನೀನು ಸೊಸೆಯಾಗಿ ಬಂದೆ, ನಿನ್ನ ಮನೆಗೆ ಸೊಸೆಯಾಗಿ ಅಂಜಲಿ ಶ್ರೀವಳ್ಳಿ ಬಂದಿದ್ದಾರೆ. ಇವಾಗ ನಮ್ಮ ಮಗಳು ಕೂಡ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗ್ತಾಳೆ. ತುಂಬಾ ಸಂತೋಷದಿಂದ ಕಳ್ಸ್ಕೊಡ್ಬೇಕು. ಏನ್ ಹೇಳ್ತೀರಾ ಸೊಸೆಂದಿರೇ? ಹೀಗೆ ಅವರ ಮಾವ ಕೇಳಿದ ತಕ್ಷಣ ಎರಡು ಸೊಸೆಂದಿರು, ಹೌದು ಮಾವಯ್ಯ, ನಮ್ಮ ಮನೆ ಹುಡುಗಿ ಅಂದ್ರೆ ಸಾಧಾರಣವಾಗಿ ಕಳ್ಸ್ಬಿಡ್ತೀವಾ? ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಇವರು ಎಲ್ಲರೂ ಸೇರಿ ಒಂದೇ ಕುಟುಂಬದಲ್ಲೇ ಇವಳ ಮದುವೆನ ಹೇಗೆ ಮಾಡಿದ್ರು ಅಂತ ಎಲ್ರೂ ಬಾಯಿ ಮೇಲೆ ಕೈ ಇಟ್ಕೊಳ್ಳುವ ರೀತಿ ನಾವು ಸೌಮ್ಯ ಮದುವೆನ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಅದೆಲ್ಲ ನಿಮ್ಮ ಕೈಯಲ್ಲೇ ಇದೆ ಸೊಸೆಂದಿರೆ. ಅವಳು ಈ ಮನೆ ಹುಡುಗಿ, ಅವಳನ್ನ ಹೇಗೆ ಸಂಪ್ರದಾಯದಿಂದ ಕಳ್ಸ್ಕೊಡ್ಬೇಕು ಅಂತ ನೀವೇ ನೋಡ್ಬೇಕು. ಎಲ್ಲರೂ ಸಂತೋಷ ಸಡಗರದಿಂದ ಅವಳಿಗೆ ಸಂಪ್ರದಾಯ ಮಾಡ್ಬೇಕು. ಅದೆಲ್ಲ ನಾವು ನೋಡ್ಕೋತೀವಿ ಮಾವ. ಮದುವೆಗೆ ಎಲ್ಲಿಂದ ಯಾರ್ಯಾರನ್ನ ಕರಿಬೇಕು, ಎಷ್ಟು ಜನ ಬರ್ತಾರೆ, ಎಷ್ಟು ಜನಕ್ಕೆ ಬಟ್ಟೆ ತೆಗಿಬೇಕು ಅಂತ ಹೇಳಿದ್ರೆ ಸಾಕು. ನೀವು ಯಾರನ್ನ ಕರೆದ್ರೂ ಕೂಡ ನಾನು ಸುಮ್ಮನೆ ಇರ್ತೀನಿ. ಆದ್ರೆ ನಿಮ್ಮ ದೂರದ ಸಂಬಂಧಿಕರಾದ ಆ ಸುಗುಣ ಫಿಟ್ಟಿಂಗ್ ರಾಣಿನ ಕರೆದ್ರೆ ನಾನು ಸುಮ್ಮನೆ ಇರಲ್ಲ. ಹಾಗೆ ಹೇಳಿದಾಗ ರಾಮಯ್ಯ ನಗ್ತಾ ಇದ್ದ. ಹೌದು ಅಪ್ಪ, ನಮ್ಮ ಅತ್ತೆ ಮಾತ್ರ ಬಂದ್ರೆ ಅದು ಮಾಡು ಇದು ಮಾಡು ಅಂತ ಏನೇನೋ ಕತೆಗಳನ್ನ ಹೇಳಿ ನಮಗೇನೆ ಕೆಲ್ಸ ಹೇಳ್ತಾರೆ. ಅವರ ಕೈಗೆ ಸಿಕ್ತ ವಸ್ತುಗಳು, ಕಣ್ಣಿಗೆ ಕಂಡ ವಸ್ತುಗಳನ್ನ ಬ್ಯಾಗಿಗೆ ಹಾಕೊಂಡು ತಗೊಂಡೋಗ್ಬಿಡ್ತಾರೆ. ಹಾಗೆ ಹೇಳಿದಾಗ ವಿವೇಕ್ ಕೂಡ ಸ್ವಲ್ಪ ಗಾಬರಿಯಿಂದ, ಅಯ್ಯೋ ಅವರಾ, ಅಪ್ಪಪ್ಪ ಅವ್ರು ಬೇಡ ಅಪ್ಪ, ಎಂಥ ಪರಿಸ್ಥಿತಿಯಲ್ಲೂ ಅವ್ರನ್ನ ಮಾತ್ರ ಕರಿಬೇಡಿ. ಅವರಿಗೆ ಕೊಡ್ಬೇಕಾಗಿರೋದು ಮಾಡ್ಬೇಕಾಗಿರೋದು ಏನಾದ್ರೂ ಇದ್ರೆ ಕೊಟ್ಟು ಬಂದ್ಬಿಡಿ, ಆದ್ರೆ ದಯವಿಟ್ಟು ಅವ್ರನ್ನ ಈ ಮನೆಗ್ ಮಾತ್ರ ಕರ್ಕೊಂಬರ್ಬೇಡಿ ಹಾಗೆ ಹೇಳ್ತಾ ಇದ್ದ. ಅದನ್ನು ನೋಡಿ ರಾಮಯ್ಯ ನಗ್ತಾ ಇದ್ದ. ಈ ಕ್ಯಾರೆಕ್ಟರ್ನ ಯಾವಾಗ್ಲೂ ನಾವು ನೋಡೇ ಇಲ್ಲ ಅಂತ ಮನೆಗೆ ಬಂದ ಸೊಸೆಯಂದಿರು ಒಬ್ಬರ ಮುಖವನ್ನು ಒಬ್ರು ನೋಡ್ಕೊಂಡಿದ್ರು. ಸರಿಯಾದ ಅದೇ ಸಮಯಕ್ಕೆ ಫಿಟ್ಟಿಂಗ್ ರಾಣಿ ಎನ್ನುವಂತಹ ಸುಗುಣ ಮನೆಗೆ ಬಂದ್ಲು. ಆಟೋದವನಿಗೆ 50 ರೂಪಾಯಿ ಕೊಟ್ರು. ಆಟೋದವನು ಆ ಹಣವನ್ನು ನೋಡಿ, ಏನಮ್ಮ ಇದು, ನಾವು ಮಾತಾಡಿದ್ದು 100 ರೂಪಾಯಿ, ಆದ್ರೆ ನೀವು ಕೊಟ್ಟಿರೋದು 50 ರೂಪಾಯಿ, ಏನ್ ಕತೆ ಇದು? ಈ 50 ರೂಪಾಯಿ ಕೂಡ ಬೇಡ ಅಂದ್ರೆ ಹೇಳೋ. ಹಾಗೆ ಹೇಳಿ ಆಟೋದವನ ಕೈಯಲ್ಲಿದ್ದ ಹಣವನ್ನು ಕಿತ್ಕೊಂಡ್ಲು. ಅಯ್ಯಯ್ಯೋ, ಏನಮ್ಮ ನೀನು ಮಾತಾಡ್ತಾ ಇದ್ದಂಗೆ ಕೈಯಲ್ಲಿದ್ದ ಹಣವನ್ನು ಕಿತ್ಕೋತಾ ಇದ್ದೀಯಾ? ಮರ್ಯಾದೆಯಿಂದ ಸರಿಯಾಗಿ ಮಾತಾಡು. ನೀನು ಆಟೋ ಹತ್ತುವಾಗ 100 ರೂಪಾಯಿ ಕೊಡ್ತೀನಿ ಅಂತ ಹೇಳ್ದೆ, ಮರ್ಯಾದೆಯಿಂದ ಹಣ ಕೊಡು.
ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಕಣೋ. ಏನೋ ನನ್ ಜೊತೆನೇ ದುರಂಕಾರ ಮಾತಾಡ್ತಿದ್ದೀಯಾ? ನಿನಗೆ ಬುದ್ಧಿ ಕಲ್ಸ್ಬೇಕಾ? ವಯಸ್ಸಾದ ಹೆಂಗ್ಸು ಅಂತ ಕೂಡ ನೋಡ್ದೆ ನನ್ ಜೊತೆನೇ ಗಲಾಟೆ ಮಾಡ್ತಿದ್ದಾನೆ ಅಂತ ರೋಡಲ್ಲೇ ಕೂರ್ಸ್ಬಿಡ್ತೀನಿ ನೋಡ್ಕೋ. ಹಾಗೆ ಹೇಳಿದಾಗ ಆಟೋ ಡ್ರೈವರ್ ಸುಗುಣನಿಗೆ ದೊಡ್ಡ ನಮಸ್ಕಾರ ಮಾಡಿ ಇಲ್ಲಿಂದ ಒಂದ್ಸಲ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಅಲ್ಲಿಂದ ಓಡಿಯೇ ಹೋದ. ಅದನ್ನು ನೋಡಿ ಸುಗುಣ ನಗುತ್ತಾ, ನಾನು ಯಾರು? ನಾನು ಸುಗುಣ, ನನ್ ಜೊತೆ ಇಟ್ಕೊಂಡ್ರೆ ಅಷ್ಟೇ ಮತ್ ನಿನ್ ಕತೆ. <laughs> ಹೀಗೆ ಬಾಗಿಲ ಬಳಿ ಬಂದು ಬಾಗಿಲನ್ನು ತಟ್ಟಿದ್ಲು. ಆ ಶಬ್ದ ಕೇಳಿ ಮನೆಯವರಿಗೆಲ್ಲ ಕೋಪ ಬಂತು. ರಾಮಯ್ಯನಿಗೆ ಅರ್ಥವಾಯಿತು, ಸೀತಾ ಅವಳೇ ಸುಗುಣ ಬಂದಿದ್ದಾಳೆ. ಹಾಗೆ ಹೇಳಿ ಬಾಗಿಲನ್ನು ತೆಗೆದ್ರು. ಸುಗುಣ ಅವನನ್ನು ನೋಡಿ ನಗ್ತಾ ಇದ್ಲು. ಎಲ್ಲರೂ ಗೊಂದಲದಿಂದ ನೋಡ್ತಾ ಇದ್ರು. ರಾಮಯ್ಯ ಸುಗುಣನ ಮನೆಯೊಳಗೆ ಕರ್ಕೊಂಬಂದು ಕೂರ್ಸುದ್ರು. ಸೀತಮ್ಮ ಭಯದಿಂದ ನೋಡ್ತಾ ಇದ್ಲು. ತನ್ನೊಳಗೆ ತಾನೇ, ನಾವು ಕರಿಯದೇನೆ ಮನೆಗ್ ಬಂದಿದ್ದಾಳೆ, ಇವಳು ನಾಚಿಕೆ ಇದ್ದವಳು, ಏನ್ ಜನ್ಮನೋ ಏನೋ, ಈ ಕುಟುಂಬನ ಏನ್ ಮಾಡ್ತಾಳೋ ಏನೋ, ಒಗ್ಗಟ್ಟಾಗಿರುವ ಈ ಕುಟುಂಬವನ್ನು ಬಿಡಿಸದೆ ಹೋಗೋದೇ ಇಲ್ಲ ಇವಳು. ನನ್ನ ಮಗಳ ಮದುವೆ ಆಗುವ ತನಕ ಇವಳು ಬಾಯಿ ಮುಚ್ಕೊಂಡಿರಂಗೆ ನೋಡ್ಕೊಳಪ್ಪ ದೇವ್ರೇ, ಹೀಗೆ ಬೇಡಿಕೊಂಡ್ಲು. ಏನತ್ಗೆ ನನ್ನ ನೋಡಿ ಬೈತಾ ಇರುವ ಹಾಗಿದೆ? ಇಲ್ಲ ಇಲ್ಲ ಸುಗುಣ, ಕರಿಯದಿದ್ರು ಬಂದಿದೀಯಲ್ಲ, ಸಂಬಂಧ ಅಂದ್ರೆ ಇದೆ. ಅತ್ತೆ, ನಾವು ಕರಿಯದೆ ಬಂದಿರುವ ಈ ಸುಗುಣ ಚಿಕ್ಕಮ್ಮನ್ ಬಗ್ಗೆ ಅಲ್ಲ ಇವಾಗ ನಾವು ಮಾತಾಡೋದು. ನಾವು ಸೌಮ್ಯನ ಮೆಹಂದಿ ಫಂಕ್ಷನ್ ಬಗ್ಗೆ ಮಾತಾಡ್ಬೇಕು. ಏನದು? ಮೆಹಂದಿ ಇಲ್ಲ, ಏನೂ ಇಲ್ಲ ಅಣ್ಣ. ನಮ್ಮ ಹಳೆ ಕಾಲ ಪದ್ಧತಿ ರೀತಿ ಸೌಮ್ಯನ ಮದ್ವೆನ ಮಾಡಿ ಮುಗ್ಸಿ, ಅಷ್ಟೇ ಕತೆ. ಮಾವ, ನಾವಿವಾಗ ಹೊಸ ಟ್ರೆಂಡಿಂಗ್ ವರ್ಷದಲ್ಲಿ ಇದ್ದೀವಿ. ಇದ್ರಲ್ಲಿ ಮೆಹಂದಿ ಫಂಕ್ಷನ್, ಆಲ್ಬಮ್, ಫೋಟೋಸ್ ಅಂತ ತುಂಬಾ ಪದ್ಧತಿಗಳು ಇದೆ. ನಾವು ಅದ್ನೆಲ್ಲ ಮಾಡಿನೇ ಸೌಮ್ಯ ಮದ್ವೆನ ಗ್ರ್ಯಾಂಡಾಗ್ ಮಾಡ್ಬೇಕು. ಹೌದು ಮಾವ, ತಂಗಿ ಹೇಳಿದ ಹಾಗೇನೆ ಮಾಡೋಣ. ಹೌದು ಕಣ್ರಿ, ಸಣ್ಣ ಸೊಸೆ ಹೇಳಿದ್ದು ನನಗೂ ಇಷ್ಟ ಆಯ್ತು. ಅಪ್ಪ, ತಂಗಿಯ ಮದುವೆನ ಈ ಟ್ರೆಂಡಿಂಗ್ ವರ್ಷದಂಗೆ ಮಾಡೋಣ. ಹೌದು ಅಪ್ಪ. ಹೀಗೆ ಎಲ್ಲರೂ ಹೇಳುವಾಗ ರಾಮಯ್ಯ ಕೂಡ ಒಪ್ಪಿಕೊಂಡ. ಅದನ್ನು ನೋಡಿ ಸುಗುಣ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ಸಣ್ಣ ಸೊಸೆಯಾದ ಶ್ರೀವಳ್ಳಿಯನ್ನು ನೋಡಿ ತನ್ನೊಳಗೆ ತಾನೇ, ಮಾಡ್ತೀನಿ ಮಾಡ್ತೀನಿ, ಒಳಗೆ ಇದ್ದು ಏನೆಲ್ಲ ಕಿತಾಪತಿ ಮಾಡ್ತೀನಿ ನೋಡಿ, ಹಾಗೆ ಆಲೋಚನೆ ಮಾಡ್ಕೊಂಡು ಒಂದ್ ರೂಮ್ ಒಳಗೆ ಹೋದ್ಲು. ಒಂದು ದಿನ ಅಂಜಲಿ ಅಡುಗೆ ಮಾಡ್ತಿದ್ದಾಗ ಸುಗುಣ ಅಡುಗೆ ಮನೆಯೊಳಗೆ ಬಂದ್ಲು. ಸುಗುಣನಿಗೆ ಗೊತ್ತಿಲ್ದೆ ಸೀತಮ್ಮ ಹಿಂದೇನೆ ಬಂದು ಅಡುಗೆ ಮನೆಯ ಬಾಗಿಲಲ್ಲೇ ನಿಂತ್ಕೊಂಡು ಏನ್ ಮಾತಾಡ್ತಾರೆ ಅಂತ ಕೇಳ್ತಾ ಇದ್ಲು. ನಿನ್ನ ನೋಡಿದ್ರೆ ತುಂಬಾ ಬೇಜಾರಾಗ್ತದಮ್ಮ. ನಿಮಗೆ ಬೇಜಾರಾಗ್ತದೆ ಅಂದ್ರೆ ಅದ್ ಏನ್ ವಿಷಯ ಅಂತ ತಿಳ್ಕೊಳ್ಳೇಬೇಕು.
ನೀನೊಬ್ಳೇ ಮನೆ ಕೆಲ್ಸದವಳಂಗೆ ಇಲ್ಲಿ ಕೆಲ್ಸ ಮಾಡ್ತಿದ್ರೆ ಈ ಮನೆಯ ಚಿಕ್ಕ ಸೊಸೆಯಾದ ಶ್ರೀವಳ್ಳಿ ಮಹಾರಾಣಿ ರೀತಿ ಎಲ್ಲರ ಜೊತೆ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾಳೆ. ತಂಗಿ ಈ ಮನೆಗೆ ಬಂದಿರುವ ಚಿಕ್ಕ ಸೊಸೆ, ಅದು ಮಾತ್ರ ಅಲ್ಲದೆ ಅವಳು ಚಿಕ್ಕ ಹುಡುಗಿ. ನಮ್ಮ ಮನೆಯ ಸಣ್ಣ ಮಗಳಾದ ಸೌಮ್ಯನ ಮದುವೆ ಬಗ್ಗೆ, ಮೆಹಂದಿ ಫಂಕ್ಷನ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದಲ್ಲ ಕಣಮ್ಮ, ಚಿಕ್ಕವಳು ದೊಡ್ಡವಳು ಅಂತ ಭೇದ ಭಾವ ನೋಡದೆ ನೀನು ಕೂಡ ಈ ಮನೆಗೆ ಸೊಸೆಯಾಗಿ ಬಂದವಳು ತಾನೆ. ನಿನಗೆ ಮುಖ್ಯತ್ವ ಕೊಡದೆ ಅವಳ ಮಾತಿಗೆ ಮಾತ್ರ ಮುಖ್ಯ ಸ್ಥಾನ ಕೊಡ್ತಾರೆ. ಹೌದಲ್ವ ಚಿಕ್ಕಮ್ಮ, ನಾನ್ ಮಾತ್ರ ಯಾಕೆ ಒಬ್ಳೆ ಕೆಲ್ಸ ಮಾಡ್ಬೇಕು? ಇವಾಗ್ಲೇ ನಮ್ಮ ಅತ್ತೆ ಶ್ರೀವಳ್ಳಿ ಬಳಿ ಹೋಗಿ ಅವ್ರನ್ನ ಕೂಡ ಅಡಿಗೆ ಮಾಡಕ್ಕೆ ಇಲ್ಲಿ ಕರ್ಕೊಂಬರ್ತೀನಿ. ಹೀಗೆ ಅಂಜಲಿ ಆವೇಶದಿಂದ ಹೋಗ್ತಾ ಇದ್ಲು. ಅದನ್ನು ನೋಡಿ ಸುಗುಣ ಸಂತೋಷ ಪಡ್ತಾ ಇದ್ಲು. ಕಿಚನ್ನಲ್ಲಿರುವ ಕ್ಯಾರೆಟ್ ಅನ್ನು ತಿನ್ನುತ್ತಾ, ಚೆನ್ನಾಗಿ ತಲೆಗೆ ಹತ್ತುವ ರೀತಿ ಹೇಳಿಕೊಟ್ಟಿದ್ದೀನಲ್ಲ, ಇನ್ನೂ ಖಾರ ಚೆನ್ನಾಗಿ ಹತ್ತುತ್ತೆ ಹಾಗೆ ಹೇಳಿ ಸಂತೋಷ ಪಡುತ್ತಾ ಹಾಲಿಗೆ ಬಂದ್ಲು. ಎಲ್ಲರೂ ಮೆಹಂದಿ ಫಂಕ್ಷನ್ ಬಗ್ಗೆ ಸಂತೋಷವಾಗಿ ಮಾತಾಡ್ತಾ ಇದ್ರು. ಅದು ಸುಗುಣನಿಗೆ ಇಷ್ಟ ಆಗ್ಲಿಲ್ಲ. ಇವಾಗ ಇವಳಿಗೆ ಹೇಳಿಕೊಟ್ಟೆ, ಇನ್ನು ಚಿಕ್ಕವಳಿದ್ದಾಳಲ್ಲ, ಇನ್ನು ಅವಳ ಕಿವಿಗೂ ಸ್ವಲ್ಪ ಮಾತನ್ನಾಗ್ತೀನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಆ ದಿನ ಸೌಮ್ಯನ ಹಳದಿ ಫಂಕ್ಷನ್. ಮನೆಗೆ ಬಂದ ಎಲ್ಲ ಸಂಬಂಧಿಕರ ನಡುವೆ ಸೌಮ್ಯಳ ಹಳದಿ ಫಂಕ್ಷನ್ ಚೆನ್ನಾಗಿ ನಡೀತು. ಮನೆ ಮಗಳ ಸಂಭ್ರಮ ಅಷ್ಟೊಂದು ಸಂತೋಷವಾಗಿತ್ತು. ಆ ದಿನ ರಾತ್ರಿ ಸುಗುಣನ ಊಟಕ್ಕೆ ಕರಿಯಕ್ಕೆ ಶ್ರೀವಳ್ಳಿ ಬಂದಿದ್ಲು. ಇಲ್ ನೋಡಮ್ಮ, ಈ ಮನೇಲಿ ನಡೀತಾ ಇರುವ ಅನ್ಯಾಯ ನಿನ್ಗೆ ಸ್ವಲ್ಪ ಕೂಡ ಗೊತ್ತಾಗ್ತಾ ಇಲ್ಲ. ನನಗೆ ಏನ್ ಅನ್ಯಾಯ ನಡೀತಿದೆ ಚಿಕ್ಕಮ್ಮ? ದೊಡ್ಡ ಸೊಸೆಯಾದ ಅಂಜಲಿಗೆ ಮಾತ್ರ ಅಷ್ಟು ಕಾಸ್ಟ್ಲಿ ಆದ ಸೀರೆನ ತೆಗೆದುಕೊಟ್ರು ನಿಮ್ಮತ್ತೆ, ಆದ್ರೆ ನಿನಗೆ ಮಾತ್ರ ಇಷ್ಟು ಕಡಿಮೆಯಾದ ಸೀರೆನ ತೆಗೆದುಕೊಟ್ಟಿದ್ದಾರೆ ನಿಮ್ಮತ್ತೆ. ಹಾಗಾದ್ರೆ ನಿಮ್ಮ ನಡುವೆ ತಾರತಮ್ಯ ನೋಡ್ತಾರೆ ತಾನೇ? ಓ ಅದಾ, ಅಕ್ಕ ಈ ಮನೆಯ ದೊಡ್ಡ ಸೊಸೆ, ಅತ್ತೆ ನಂತರ ಅವರ ಸ್ಥಾನ ಅವರಿಗೆ ತಾನೇ. ಅಕ್ಕ ಹಾಗೆ ಇರೋದು ನನ್ಗೆ ಇಷ್ಟ ಚಿಕ್ಕಮ್ಮ. ಆದ್ರೂ ಉಟ್ಕೊಳ್ಳುವ ಸೀರೆ ತಾನೇ ಮುಖ್ಯ, ಅದರ ಬೆಲೆ ಮುಖ್ಯ ಇಲ್ಲ ಅಲ್ವಾ ಚಿಕ್ಕಮ್ಮ? ಅತ್ತೆ ನನಗಿಷ್ಟವಾದ ಸೀರೆನೇ ತೆಗೆದುಕೊಟ್ಟಿರೋದು ನನಗೆ ತುಂಬಾ ಇಷ್ಟ ಆಯ್ತು. ಹಾಗೆ ಹೇಳಿದಾಗ ಸುಗುಣ ನಿರಾಶೆಯಾಗಿ ಮುಖ ಇಟ್ಕೊಂಡು ತನ್ನೊಳಗೆ ತಾನೇ, ನಾನು ಆಸೆ ಪಟ್ಟಿದ್ದು ನಡೆಯದಿಲ್ವೋ ಏನೋ ಹೀಗೆ ಗೊಣಗ್ತಾ ಇದ್ಲು. ಹೀಗೆ ಮರುದಿನ ಸೌಮ್ಯಳ ಜೊತೆಯಿದ್ದು ಶ್ರೀವಳ್ಳಿ ಫೋಟೋಶೂಟ್ನ ಮಾಡಿಸ್ತಾ ಇದ್ಲು. ಆದ್ರೆ ಬಟ್ಟೆನ ಒಗಿತಾ ಇದ್ದ ಅಂಜಲಿ ಬಳಿ ಸುಗುಣ ಬಂದು ಅಂಜಲಿಯ ಬಳಿ ಬಂದು ಏನೇನೋ ಕೆಟ್ಟದನ್ನು ಹೇಳಿಕೊಡ್ತಾ ಇದ್ಲು. ಅಂಜಲಿ ಕೇಳುವ ಹಾಗೆ ನಾಟಕ ಮಾಡಿ ಸುಮ್ಮನಿದ್ಲು. ಸುಗುಣ ಏನು ಮಾಡಲು ಸಾಧ್ಯವಾಗದೆ ಗೊಣಗುತ್ತಾ ಹೋದ್ಲು. ಆ ದಿನ ಸೌಮ್ಯಳ ಮದುವೆ. ಹೀಗೆ ಎಲ್ಲರೂ ಮದುವೆಯ ಸಂಭ್ರಮದಲ್ಲಿ ಇರುವಾಗ ಸುಗುಣ ಮಾತ್ರ ಯಾವ ಸೊಸೆ ಸಪ್ರೇಟಾಗಿ ಸಿಗ್ತಾಳೆ ಅಂತ ಒಬ್ಬೊಬ್ಬರ ಬಳಿ ಒಂದೊಂದು ಕತೆಯನ್ನು ಜಗಳವಾಗಿ ಹಬ್ಸಿದ್ಲು. ಅಂಜಲಿ ಶ್ರೀವಳ್ಳಿ ಬುದ್ಧಿವಂತಿಕೆಯಿಂದ ಅವಳ ಮಾತನ್ನು ಕೇಳಲೇ ಇಲ್ಲ.
ಮನೆ ಮುಂದೆ ಚೆನ್ನಾಗಿ ಚಪ್ಪರವನ್ನು ಹಾಕಿ ಬಂದ ಸಂಬಂಧಿಕರ ಮುಂದೆ ಸೌಮ್ಯಳ ಮದುವೆಯನ್ನು ಸಡಗರದಿಂದ ಮಾಡಿದ್ರು. ಬಂದವರೆಲ್ಲ ಮನೆಯ ಸೊಸೆಯಂದಿರ ಒಗ್ಗಟ್ಟನ್ನು ನೋಡಿ ಸಂತೋಷಪಟ್ರು. ಮನೆ ಮಗಳ ಮದುವೆಯನ್ನು ಇಬ್ಬರು ಸೊಸೆಯಂದಿರು ನಿಂತು ಸಂತೋಷವಾಗಿ ಮಾಡಿದ್ದಾರೆ ಅಂತ ಹೆಮ್ಮೆಯಿಂದ ಹೊಗಳಿದ್ರು. ಸೀತಮ್ಮನ ದುಃಖವನ್ನು ನೋಡಿ, ನಮ್ಮ ಮಗಳು ಇನ್ನೊಂದು ಮನೆಗೆ ಜೀವನ ಮಾಡಕ್ಕೆ ಹೋಗಿದ್ದಾಳೆ ಅಂತ ಆಲೋಚನೆ ಮಾಡು ಸೀತಾ. ಅದು ಮಾತ್ರ ಅಲ್ಲದೆ ನಮ್ಮನ್ನು ನೋಡ್ಕೊಳ್ಳೋದಿಕ್ಕೆ ನಮ್ಮ ಹೆಣ್ಣು ಮಕ್ಕಳ ಹಾಗೆ ಇಬ್ಬರು ಸೊಸೆಯಂದಿದ್ದಾರೆ. ಹೀಗೆ ಸಮಾಧಾನ ಮಾಡುವಾಗ ಸುಗುಣ ಬಂದ್ಲು. ಹೌದು ಅತ್ತಿಗೆ, ಅಣ್ಣ ಹೇಳಿದ್ದು 100ಕ್ಕೂ 100 ಸತ್ಯ. ಈ ಮನೆಗೆ ಬಂದಿರುವ ಸೊಸೆಂದಿರಾದ ಅಂಜಲಿ ಮತ್ತು ಶ್ರೀವಳ್ಳಿ ನಿಮ್ನ ತಂದೆ ತಾಯಿಯ ಹಾಗೆ ಅಕ್ಕ ತಂಗಿಯರಾಗಿ ಅವರಿದ್ಕೊಂಡು ಸಂತೋಷವಾಗಿ ನೋಡ್ಕೋತಾರೆ. ಈ ರಾಮಯ್ಯ ಅವಿಭಕ್ತ ಕುಟುಂಬವನ್ನು ಕಾಪಾಡ್ತಾರೆ. ನಾನು ಎಷ್ಟು ಚುಚ್ಚಿಕೊಟ್ರು ಈ ಮನೆಯಲ್ಲಿ ನನ್ ಬೇಳೆ ಬೇಯೋದಿಲ್ಲ. ನಾನು ಹೋಗಿ ಬರ್ತೀನಿ. ಹೌದು ಸುಗುಣ, ನೀನ್ ಹೇಳಿದ್ದು ಸತ್ಯನೇ. ಒಗ್ಗಟ್ಟಿನ ಕುಟುಂಬ ಅಂದ್ರೆ ಆ ಮನೆಗೆ ಬಂದಿರುವ ಸೊಸೆಂದಿರ ಕೈಯಲ್ಲೇ ಅದು ಇರೋದು. ನಾವು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದೀವೋ, ನನಗೆ ಇಷ್ಟು ಒಳ್ಳೆ ಸೊಸೆಂದಿರ್ನ ಕೊಟ್ಟಿದ್ದಾರೆ ಆ ದೇವ್ರು. ಹೀಗೆ ಅವರ ಸೊಸೆಂದಿರ ಬಗ್ಗೆ ಹೊಗಳ್ತಾ ಇದ್ರು ಸೀತಮ್ಮ. ಇಲ್ಲಿ ನನ್ ಬೇಳೆ ಬೇಯೋದಿಲ್ಲ ಅಂತ ನಂಗ್ ಗೊತ್ತಾಯ್ತು, ನಾನ್ ಹೋಗ್ಬರ್ತೀನಿ. ಇಲ್ಲ ಚಿಕ್ಕಮ್ಮ, ಇವತ್ತಿನಿಂದ ನೀವು ಎಲ್ಲೂ ಕೂಡ ಹೋಗ್ಬಾರ್ದು. ಇಂದಿನಿಂದ ಯಾರಿಗೂ ಚುಚ್ಚು ಕೊಡ್ಬಾರ್ದು. ನೀವು ಬದ್ಲಾಗ್ಬೇಕು ಅಂದ್ರೆ ಇಲ್ಲೇ ನಮ್ ಜೊತೆನೇ ಇರ್ಬೇಕು. ನೀವು ಇರ್ತೀರಾ? ಹೀಗೆ ಸುಗುಣಾಳ ಗುಣದಲ್ಲಿ ಬದಲಾವಣೆಯನ್ನು ತರಲು ರಾಮಯ್ಯನ ಇಬ್ಬರು ಸೊಸೆಯಂದಿರು ಪ್ರಯತ್ನವನ್ನು ಪಡ್ತಾ ಇದ್ರು.